ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತು ನಾನು ಕರಾವಳಿಯ ಒಂದು ಸಾಂಪ್ರದಾಯಿಕವಾದ ಒಂದು ಅಡುಗೆಯಾದ ಪತ್ರೊಡೆ ಹೇಗೆ ಮಾಡುವುದಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಕೆಸುವಿನ ಎಲೆಯನ್ನು ಚೆನ್ನಾಗಿ ತೊಳೆದಿಟ್ಟು ಹಿಂದಿರುವ ನಾರನ್ನು ತೆಗೆದಿಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಮಸಾಲೆಗೆ ಅಂತ ಐಟಮನ್ನು ರೆಡಿ ಮಾಡ್ಕೊಂಡಿರೋದು. ಮಸಾಲೆಗೆ ಕಾಯಿ ಮತ್ತು ಗುಂಟೂರು ಮೆಣಸಿನಕಾಯಿ ಮತ್ತು ಬ್ಯಾಡಗಿ ಮೆಣಸಿನಕಾಯಿ, ಉಪ್ಪು, ಹಿಂಗು, ಬೆಲ್ಲವನ್ನು ನಾನು ಇಲ್ಲಿ ತೆಗೆದಿಟ್ಕೊಂಡಿರೋದು. ಮತ್ತೊಂದು ಸಲ ನಾನು ಈ ಮಸಾಲೆ ಐಟಮನ್ನು ಹೇಳ್ತಾ ಇದ್ದೀನಿ. ಕಾಯಿ, ಗುಂಟೂರು ಮೆಣಸಿನಕಾಯಿ ಮತ್ತು ಬ್ಯಾಡಗಿ ಮೆಣಸಿನಕಾಯಿ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು, ಇಂಗು, ಬೆಲ್ಲವನ್ನು ಹಾಕಿ ನೀವು ಇಲ್ಲಿ ರೆಡಿ ಮಾಡ್ಕೊಂಡಿರಬೇಕು. ಮತ್ತು ಒಂದು ಅಕ್ಕಿನ ನೀವು ಇಲ್ಲಿ ನೆನೆಸಿಟ್ಕೊಂಡಿರಬೇಕು. ಇದನ್ನು ಗ್ರೈಂಡ್ ಮಾಡಿಟ್ಟಿರೋದು. ಸ್ವಲ್ಪ ಹದವಾಗಿ ನೀವು ಇಲ್ಲಿ ಗ್ರೈಂಡ್ ಮಾಡಬೇಕು. ರವೆ ರವೆ ಥರ ಬರೋ ಹಾಗೆ ಇಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ಜಾಸ್ತಿ ಕೂಡ ಇಲ್ಲಿ ನೀರು ಹಾಕಬಾರ್ದು. ಇಲ್ಲಿ ನಾನು ಕೆಸುವಿನ ಎಲೆಗೆ ಆ ರುಬ್ಬಿಟ್ಟು ರುಬ್ಬಿ ಇಟ್ಕೊಂಡಿರೋ ಮಸಾಲೆಯನ್ನು ಇಲ್ಲಿ ಹಾಕ್ತಾ ಇರೋದು. ಎಲ್ಲ ಎಲೆಗೆ ಒಂದರ ಮೇಲೆ ಒಂದು ಎಲೆಯನ್ನು ಹಾಕಿ ಈ ಥರ ನೀವು ಮಸಾಲೆಯನ್ನು ಹಚ್ಚಿ ಇಡಬೇಕು. ಹಚ್ಚಿಟ್ಟು ಮತ್ತು ಇದನ್ನು ಕಟ್ಟಿ ಇಟ್ಟು ನೀವು ಇಡ್ಲಿ ಇಡೋ ಪಾತ್ರೆಯಲ್ಲಿ ಇದನ್ನು ಹಾಕಿ ಬೇಯಿಸಿಟ್ಟಿರಬೇಕು. ಲಾಸ್ಟಲ್ಲಿ ಇದರಲ್ಲಿ ನೀವು ಸ್ವಲ್ಪ ರವೆಯನ್ನು ಹಾಕಿ ಎಣ್ಣೆಯನ್ನು ಹಾಕಿ ಫ್ರೈ ಮಾಡಬೇಕು. ಇಲ್ಲಿ ರೆಡಿಯಾಗಿದೆ ಪತ್ರೊಡೆ. Thank you.